ನಿಮಗೆಲ್ಲ ಗೊತ್ತಿರೋ ಹಾಗೆ ಮೊನ್ನೆ ನಮ್ಮ ಕೂಡಲ ಸಂಗಮ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಗಳು ಮ- ನೇತೃತ್ವದಲ್ಲಿ ನಾವೊಂದು ಹೋರಾಟ ಹಮ್ಮಿಕೊಂಡಿದ್ವಿ. ಆ ಹೋರಾಟದಲ್ಲಿ ಈ ಸರ್ಕಾರದಿಂದ ನಮಗೆ ಆ, ಒಳ್ಳೆ ಬಳುವಳಿಯನ್ನು ಕೊಟ್ಟಿದ್ದಾರೆ. ಅದನ್ನ ಎಲ್ರಿಗೂ ಮಾಧ್ಯಮದವರಿಗೆ ತಿಳಿಸೋದಕ್ಕೂ ಮತ್ತೆ ಆ, ಅವರ ಈ ವಿಚಾರವಾಗಿ ಆ, ನಮ್ಮ ಸಮಾಜದ ಎಲ್ಲರಲ್ಲೂ ಕ್ಷಮೆ ಕೇಳಬೇಕು ಅಂತಂದೇಳಿ ನಾವು ಆ, ಕೇಳ್ತಾ ಇದ್ವಿ. ಮೊದಲನೇದಾಗಿ ಸಿದ್ದರಾಮಯ್ಯನವರು, ನಾವು ಶಾಂತಿಯುತವಾದ ಹೋರಾಟವನ್ನೇ ಮಾಡ್ತಾ ಇದ್ವಿ. ಅಲ್ಲಿ ನಮ್ಮ ಮುದ್ದ ರೈತ ಜನಗಳಿಗೆ ಅವರ ಕಡೆಯವರನ್ನೇ ಬಿಟ್ಟು ಕಲ್ಲು ಆ, ಬೇರೆ ಬೇರೆ ಏನೋ ಎಸೆಯೋದನ್ನು ಮಾಡಿ ಪ್ರಚೋದನೆಗೆ ಒಳಗೊಂಡಂಗೆ ನಮ್ಮ ನಮ್ಮನ್ನು ಕೂಡ ನಮ್ಮ ಜನಗಳನ್ನು ಕೂಡ ಆ, ಉದ್ರೇಕಗೊಳಿಸಿ ಇವರು ಈ ರೀತಿಯಾಗಿ ಲಾಠಿ ಚಾರ್ಜ್ ಮಾಡಿ ಬಹಳಷ್ಟು ಜನಗಳಿಗೆ ತೊಂದರೆ ಆಗಿದೆ, ಬಹಳಷ್ಟು ಜನಕ್ಕೆ ಗಾಯ ಆಗಿದೆ, ಕೈ ಕಾಲುಗಳು ಮುರಿದಿದ್ದಾವೆ. ಒಂದು ಇಪ್ಪತ್ತೈದು ಜನಕ್ಕೆ ಎಫ್ ಐ ಆರ್ ಮಾಡಿದ್ದಾರೆ. ಕೂಡಲೇ ಆ ಎಫ್ ಐ ಆರ್ ಮಾಡಿರೋದನ್ನ ಸರ್ಕಾರ ಹಿಂತೆಗಿಬೇಕು. ಈ ಈ ಕೃತ್ಯನ ಮಾಡಿರೋದ್ರಿಂದ ಸರ್ಕಾರ ಕ್ಷಮೆ ಕೇಳಬೇಕು ಸಿದ್ದರಾಮಯ್ಯನವರು. ಮೊದಲನೇದಾಗಿ ಇವರು ಹೇಳ್ತಾ ಇರೋದು ಇದು ಅವೈಜ್ಞಾನಿಕ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿವರೆಗೂ ಅವೈಜ್ಞಾನಿಕ ಅಂತ ಇವ್ರಿಗೆ ಗೊತ್ತಿರ್ಲಿಲ್ವಾ? ಈಗ ಮಾತ್ರ ಗೊತ್ತಾಗಿದೆ. ಬಿಜೆಪಿ ಸರ್ಕಾರ ಇದ್ದಾಗ ಇವ್ರಿಗೆ ಗೊತ್ತಾಗಿರ್ಲಿಲ್ವಾ ಅವೈಜ್ಞಾನಿಕ ಅಂತಂದೇಳಿ? ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದಲೂ ಕೂಡ ಆ, ಬಸವಜಯ ಮೃತ್ಯುಂಜಯ ಸ್ವಾಮೀಜಿಗಳು ಹೋರಾಟ ಮಾಡ್ಕೊಂಡೆ ಬಂದಿದ್ದಾರೆ. ಅವಾಗಿಂದಲೂ ಯಾವುದೇ ತರದ ಘಟನೆಗಳು ನಡೆದಿಲ್ಲ. ನಾವು ಈಗ ಮತ್ತೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಆ, ಜನವರಿ ತಿಂಗಳಲ್ಲಿ ನಾವು ಕೂಡಲ ಸಂಗಮದಿಂದ ಬೆಂಗಳೂರಿನವರೆಗೆ ಪಾದಯಾತ್ರೆ ಮಾಡಿದ್ವಿ. ಆ ಪಾದಯಾತ್ರೆ ಮಾಡಬೇಕಾದ್ರೆ ಏಳ್ನೂರ ಹನ್ನೆರಡು ಕಿಲೋಮೀಟರ್ ಪಾದಯಾತ್ರೆ ಮಾಡಿದ್ರು. ಅವಾಗಲೂ ಕೂಡ ಯಾವುದೇ ಅಹಿತಕರ ಘಟನೆಗಳು ನಡೆಯಲಿಲ್ಲ. ಅವಾಗೆಲ್ಲ ನಡೆದೇ ಇರೋದು ಈಗ ಯಾಕಾಯ್ತು? ಈ ಸರ್ಕಾರದವರು, ಕಾಂಗ್ರೆಸ್ ಸರ್ಕಾರದವರು ಈ ಹೋರಾಟವನ್ನ ಹತ್ತಿಕ್ಕುವ ಕೆಲಸ ಮಾಡಲಿಕ್ಕೆ, ಈ ಹೋರಾಟವನ್ನು ಹತ್ತಿಕ್ಕಲಿಕ್ಕೋಸ್ಕರ ಈ ಪ್ರಚೋದನೆ ಮಾಡಿ ಅವ್ರ ಕಡೆಯವರನ್ನೇ ಬಿಟ್ಟು ನಮ್ಮ ಜನಗಳಿಗೆ ಉದ್ರೇಕಗೊಳಿಸಿ ಈ ರೀತಿ ಮಾ- ಮಾಡಿದ್ದಾರೆ. ಈ ಕೂಡಲೇ ಅವರು ಕ್ಷಮೆ ಕೇಳಬೇಕು ಅಂತಂದೇಳಿ ನಾನು ನಿಮ್ಮೆಲ್ಲರ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಕಾಂಗ್ರೆಸ್ ಶಾಸಕರುಗಳು ಕಾಂಗ್ರೆಸ್ ಶಾಸಕರುಗಳು ಏನಿದ್ದಾರೆ, ಅವಾಗೆಲ್ಲ ಹೋರಾಟ ಮಾಡ್ಬೇಕಾದ್ರೆ ನಾವು ಬೊಮ್ಮಾಯಿ ಮನೆ ಮುಂದೆ ಹೋಗ್ತೀವಿ, ಬೊಮ್ಮಾಯಿ ಮನೆ ನುಗ್ತೀವಿ ಅಂತ ಹೇಳ್ತಾ ಇದ್ರಲ್ಲ, ಈಗ ಎಲ್- ಎಲ್ಲಿದ್ದಾರೆ ಇವರು? ಈ ಶಾಸಕರುಗಳು ಎಲ್ಲಿದ್ದಾರೆ?
ನಮ್ಮ ಅಕ್ಕ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಮಾತನ್ನ ಹೇಳಿದ್ರು. ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಲ್ಲಿ ನಾವು ವಿಕಾಸಸೌಧದ ಮುಂದೆ ಕುತ್ಕೊಂಡಾಗ ಅಲ್ಲೇ ಸ್ವಾಮೀಜಿಗಳ ಜೊತೆ ಕುತ್ಕೊಂಡು, ನಿರಾಣಿ ಅಣ್ಣನವರೇ, ನಿಮ್ಮ ಸರ್ಕಾರ ಇದೆ, ನಿಮ್ಮ ಸರ್ಕಾರ ಏನಾದರೂ ಮೀಸಲಾತಿ ಕೊಟ್ಟರೆ ನಾನು ಕುಂದ ತಂದು ನಿಮಗೆ ತಿನ್ನಿಸ್ತೀನಿ, ಅಕಸ್ಮಾತ್ ನಿಮ್ಮ ಕಡೆಯಿಂದ ಆಗ್ಲಿಲ್ಲ ಅಂದ್ರೆ ನೆಕ್ಸ್ಟ್ ನಮ್ಮ ಸರ್ಕಾರ ಬರುತ್ತೆ, ಆ ನಮ್ಮ ನಮ್ಮ ಸರ್ಕಾರ ಬಂದಾಗ ನಾನು ಮೀಸಲಾತಿಯನ್ನ ತಂದು ಕೊಡ್ತೀನಿ, ಅವಾಗ ನೀನು ನಮಗೆ ಕೈಗೆ ಬಳೆಗಳನ್ನ ಮಾಡಿಸಿಕೊಡ್ರಿ ಅಂತ ಕೇಳಿದ್ರು. ನಿರಾಣಿ ಅಣ್ಣನವರ ಪರವಾಗಿ ನಾನು ಈಗ ಹೇಳ್ತಾ ಇದ್ದೀನಿ, ಎಲ್ಲ ಸಮಾಜ ಬಾಂಧವರಿಂದ ನಮ್ಮ ಎಲ್ಲ ರೈತರು, ನಮ್ಮ ಸಮಾಜದವರು ಬಹಳಷ್ಟು ಜನ ರೈತರಿದ್ದಾರೆ, ಎಲ್ಲರ ಹತ್ರಕ್ಕೂ ಅವ್ರು ಬೆಳೆದಂತ ಕಾಳುಗಳನ್ನ ತಗೊಂಡೋಗಿ ಹಾಕಿ ಅವರ ತೂಕದ ಬಂಗಾರವನ್ನ ನಾನು ಮಾಡಿಸ್ಕೊಡ್ತೀನಿ. ಲಕ್ಷ್ಮೀ ಅಕ್ಕನವರಿಗೆ ನಿಮ್ಮ ಎಲ್ಲರ ಮೂಲಕ ಹೇಳ್ತಾ ಇದ್ದೀನಿ. ಕಾಂಗ್ರೆಸ್ನ ನಮ್ಮ ಸಮಾಜದ ಶಾಸಕರುಗಳು ಬಹಳಷ್ಟು ಉದ್ವೇಗದಿಂದ ಮಾತಾಡ್ತಾ ಇದ್ರು. ಈಗ ಅವ್ರು ಎಲ್ಲಿದ್ದಾರೆ ಅಂತ ಕಾಣ್ತಾ ಇಲ್ಲ ಯಾರು, ಅವ್ರು ಎಲ್ಲೋಗಿದ್ದಾರೆ? ಈ ಸಮಾಜನ ನಿಮ್ಮ ಅನುಕೂಲಕ್ಕೆ ಸರಿಯಾಗಿ ಬಳಸ್ಕೊಂಡ್ರ ಇಲ್ಲಿವರೆಗೂ? ಸಮಾಜದ ಮುಗ್ಧ ಜನರ ಭಾವನೆ ಜೊತೆಗೆ ದಯಮಾಡಿ ಆಟ ಆಡಬೇಡ್ರಿ ನೀವ್ಯಾರು. ಈಗ ಎಲ್ಲರೂ ಪ್ರಜ್ಞಾವಂತರಿದ್ದಾರೆ, ನೀವ್ ಏನ್ ಮಾಡ್ತಾ ಇದ್ದೀರಿ ಅಂತಂದೇಳಿ ಎಲ್ರಿಗೂ ಗೊತ್ತಿದೆ, ನೀವ್ ಹೆಂಗ್ ನಡ್ಕೊಂತ ಇದ್ದೀರಾ ಅಂತಂದೇಳಿ ಈಗಲೂ ಕೂಡ ಚೆನ್ನಾಗಿ ತೋರಿಸ್ಕೊಟ್ಟಿದ್ದೀರಾ. ನಿಮಗೆ ನಿಜವಾಗ್ಲೂ ನೈತಿಕತೆ ಅನ್ನೋದಿದ್ರೆ, ಧರ್ಮದ ಬಗ್ಗೆ, ನಮ್ಮ ಸಮಾಜದ ಬಗ್ಗೆ ಕಾಳಜಿ ಏನಾದರೂ ಇದ್ದರೆ ನೀವು ಈ ಕ್ಷಣದಿಂದ ನೀವು ರಿಸೈನ್ ಮಾಡಿ ಬರ್ರಿ ನಮ್ಮ ಜೊತೆಗೆ, ಹೋರಾಟಕ್ಕಿಳಿರಿ ನಮ್ಮ ಜೊತೆಗೆ, ಸ್ವಾಮೀಜಿಗಳ ಜೊತೆಗೆ ಹೋರಾಟಕ್ಕಿಳಿರಿ. ಅವತ್ತು ನೀವು ನಿಜವಾದ ನಮ್ಮ ಸಮಾಜ ಬಾಂಧವರು ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಳ್ತೀವಿ. ನೀವು ಈಗ ನೀವೆಲ್ಲ ಮಾಡ್ತಾ ಇರೋಂಥದ್ದು ನೋಡಿದ್ರೆ ನಿಮ್ಮ ಅನುಕೂಲಕ್ಕೆ ಸರಿಯಾಗಿ ನಡ್ಕೊಳ್ತಾ ಇದ್ದೀರಾ. ನಾವು ಇದನ್ನ ಖಂಡಿಸ್ತಾ ಇದೀವಿ. ಮುಂದಿನ ದಿನಮಾನಗಳಲ್ಲಿ ಇದಕ್ಕೆ ಪ್ರತಿ ಉತ್ತರ ಕೊಡ್ತೀವಿ ನಾವು. ಸಮಾಜ ಬಾಂಧವರೆಲ್ಲ ಸೇರ್ಕೊಂಡು ನಾವು ಅದಕ್ಕೆ ಸರಿಯಾದ ಉತ್ತರವನ್ನ ಕೊಡ್ತೀವಿ. ಇರ್ತಕ್ಕಂಥ ಈ ನಮ್ಮ ಲಿಂಗಾಯತ ಸಮಾಜದ ಎಲ್ಲ ಶಾಸಕರುಗಳಿಗೂ ಕೂಡ ಒಂದು ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ದಯಮಾಡಿ ಉಪಯೋಗಿಸಿಕೊಳ್ಳುವಂತ ಇದನ್ನ ದೂರ ಮಾಡಿ. ಮೊದಲಿಗೆ ಕೂಡ ಸಿದ್ದರಾಮಯ್ಯನವರು ಒಂದು ಕೆಲಸ ಮಾಡಿದ್ರು, ವೀರಶೈವ ಲಿಂಗಾಯತ ಅಂತ ಎರಡು ಪಂಗಡಗಳನ್ನ ಮಾಡಿದ್ರು. ನಮ್ಮ ಲಿಂಗಾಯತರೊಳಗೆ ಎರಡು ಪಂಗಡಗಳನ್ನ ಮಾಡಿದ್ರು. ಈ ಹಿರಿಮೆನೂ ಕೂಡ ಸಿದ್ದರಾಮಯ್ಯನವರಿಗೆ ಸಲ್ಲುತ್ತೆ. ಈಗ ಇವನ್ನೆಲ್ಲ ಈ ಡಿವೈಡ್ ಮಾಡೋಂಥ ಕೆಲಸಗಳನ್ನ ದಯಮಾಡಿ ಬಿಡಿ. ನಮ್ಮ ಸಮಾಜಕ್ಕೆ ನೀವು ಈಗ ಕ್ಷಮೆ ಕೇಳದೆ ಹೋದ್ರೆ ನಾವು ಇನ್ನು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನ ಮಾಡ್ತೇವೆ. ಇನ್ನೂ ಎಲ್ಲ ಸಮಾಜ ಬಾಂಧವರ ಜೊತೆಗೆ ಚರ್ಚೆ ಮಾಡಿ ಪ್ರತಿ ತಾಲೂಕುಗಳಲ್ಲಿ, ಪ್ರತಿ ಜಿಲ್ಲೆಗಳಲ್ಲಿ ನಾವು ಎಲ್ಲರನ್ನೂ ಸಭೆ ಕರೆದು ಅವ್ರ ಜೊತೆ ಮಾತಾಡಿ, ನಾವೀಗೇನು ಟ್ರ್ಯಾಕ್ಟರ್ ತಗೊಂಡು ಹೋಗೋದನ್ನ ನಿಲ್ಲಿಸಿದ್ರಿ, ನಾವು ಮುಂದೆ ಅದನ್ನ ಮುಂದೆ ಮಾಡಬೇಕು ಅಂತಂದೇಳಿ ನಾವು ಹೋರಾಟಕ್ಕೆ ಇಳಿತಾ ಇದ್ದೀವಿ. ಈ ಯಾರ್ಯಾರು ಶಾಸಕರುಗಳು, ಕಾಂಗ್ರೆಸ್ ಶಾಸಕರುಗಳು ನಮ್ಮ ಪ್ರಾಣ ಹೋಗ್ಲಿ, ನಮ್ಮ ಪ್ರಾಣ ಹೋದ್ರು ನಾವು ಹಿಂದೆ ಸರಿಯಲ್ಲ ಅಂತ ಏನು ಹೇಳಿದ್ರಿ, ಅವರೆಲ್ಲ ನಿಜವಾಗ್ಲೂ ನಿಮ್ಗೆ ಏನಾದರೂ ನೈತಿಕತೆ ಅನ್ನೋದಿದ್ರೆ, ಸಮಾಜ ಅನ್ನೋದಿದ್ರೆ, ಸಮಾಜದ ಬಗ್ಗೆ ಕಾಳಜಿ ಇದ್ರೆ, ಸಮಾಜದ ಬಗ್ಗೆ ಗೌರವ ಇದ್ರೆ ನೀವೆಲ್ಲ ಈ ಕ್ಷಣದಿಂದ ನಮ್ಮ ಜೊತೆಗೆ ಬರಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು. ಇದ್ದಾರೆ ಕಾಂಗ್ರೆಸ್ ಸರ್ಕಾರದಲ್ಲಿ ಹನ್ನೆರಡು ಜನ
ಕಾಂಗ್ರೆಸ್ ಸರ್ಕಾರದಲ್ಲಿ ಹನ್ನೆರಡು ಜನ ಇದ್ದಾರೆ, ಶಾಸಕರು ಪ್ಲಸ್ ಸಚಿವರು,
ಹನ್ನೆರಡು ಜನ ಇದಾರೆ, ಇಬ್ಬರು ಮಿನಿಸ್ಟರ್ ಇದಾರೆ, ಒಬ್ಬರು ನಿಗಮ ಮಂಡಳಿ ಅಧ್ಯಕ್ಷರಿದ್ದಾರೆ.
ಎಂ ಎಲ್ ಸಿ.
ನಾವು ನಿಮ್ಮ ಮಾಧ್ಯಮದ ಮುಖಾಂತರ ಹೇಳ್ತಾ ಇರೋದು, ನೀವು ಸಮಾಜನ ನಿಮ್ಮ ಅನುಕೂಲಕ್ಕೆ ಸರಿಯಾಗಿ ಬಳಸ್ಕೊಂಡಿದ್ದೀರಾ ಅಥವಾ ನಿಜವಾಗ್ಲೂ ನಿಮಗೆ ಸಮಾಜದ ಬಗ್ಗೆ ಕಾಳಜಿ ಇದೆಯಾ? ಸಮಾಜದ ಮಕ್ಕಳ ಬಗ್ಗೆ ನಾವು ಮೀಸಲಾತಿಯನ್ನು ಕೇಳ್ತಾ ಇರೋದು ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗಲಿ ಅಂತ.
ಇದುವರೆಗೂ ಯಾರು ಬಂದಿಲ್ಲ ನೋಡಕ್ಕೆ.
ಅವರು.
ಇದುವರೆಗೂ ಅವ್ರು ಯಾರು ಕಾಂಗ್ರೆಸ್ ಶಾಸಕರುಗಳಾಗ್ಲಿ ಮಿನಿಸ್ಟರ್ಗಳಾಗ್ಲಿ ಯಾರು ಬಂದಿಲ್ಲ.
ಶಾಸಕರಾಗಲಿ ಮಿನಿಸ್ಟರ್ಗಳಾಗಲಿ ಅವರು ಬಂದು ಯಾರನ್ನೂ ಭೇಟಿ ಆಗಿಲ್ಲ.
ಅಧಿಕಾರ ಸಿಗೋ ತನಕ ಪಂಚಮಸಾಲಿ ಸಮುದಾಯ ನಮ್ದು ಅಂತೇಳಿ ನಮ್ಮ ಮತಗಳು ಬೇಕು. ಕನಿಷ್ಠ ರಾಜ್ಯದಲ್ಲಿ ಎಂಬತ್ತರಿಂದ ತೊಂಬತ್ತು ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಪಂಚಮಸಾಲಿ ಸಮಾಜನ ಉಪಯೋಗ ಪಡ್ಕೊಂಡು ಕಾಂಗ್ರೆಸ್ ಸರ್ಕಾರದಲ್ಲಿ ಶಾಸಕರು ಮಿನಿಸ್ಟರ್ಗಳು ಆಗಿ ಪಂಚಮಸಾಲಿ ಹೆಸರಲ್ಲಿ ಅಧಿಕಾರಕ್ಕೆ ಬಂದು ಅಧಿಕಾರ ಬರೋ ತನಕ ಪಂಚಮಸಾಲಿ ಮತಗಳು ಬೇಕು. ಅಧಿಕಾರ ಬಂದ್ಮೇಲೆ ಸಮಾಜದ ಒಂದು ಏಳಿಗೆ, ಸಮಾಜದ ಕಷ್ಟ ನೋವುಗಳನ್ನ ಹಿಂದಿರುಗಿ ನೋಡ್ದಲೇ ಅವ್ರ ಅಧಿಕಾರದ ದಾದಲ್ಲಿ ಇದ್ದಾರೆ. ಬಟ್ ಅವ್ರು ಏನಾದ್ರು ಸಮಾಜದ ಬಗ್ಗೆ ಒಂದು ಗೌರವ ಅಂತ ಇದ್ರೆ ಇವತ್ತೇ ರಾಜೀನಾಮೆ ಕೊಟ್ಟು ನಮ್ಮ ಅಧ್ಯಕ್ಷ ಹೇಳ್ದಂಗೆ ಸಮಾಜದ ಜೊತೆ ಕೈ ಜೋಡಿಸಿ, ಗುರುಗಳ ಜೊತೆ ಕೈ ಜೋಡಿಸಿ ನಮ್ಮ ಒಂದು ಸಮಾಜಕ್ಕೆ ಮೀಸಲಾತಿಗೋಸ್ಕರ ಅವರು ಬರ್ಬೇಕು. ಎಲ್ಲರೂ ಸಮಾಜದ ಬಗ್ಗೆ ಕಳಕಳಿ ಇದ್ರೆ ಅವರ ಅಧಿಕಾರಕ್ಕೋಸ್ಕರ ಪಂಚಮಸಾಲಿ ಮತಗಳು ಬೇಕು. ಎಂಬತ್ತರಿಂದ ತೊಂಬತ್ತು ಲಕ್ಷ ಇರ್ತಕ್ಕಂಥ ಒಂದು ಬೃಹತ್ ವೀರಶೈವ ಲಿಂಗಾಯತಗಳು ಅತಿ ಹೆಚ್ಚು ಮತಗಳು ಇರ್ತಕ್ಕಂಥದ್ದು ಈ ಪಂಚಮಸಾಲಿ ಸಮಾಜದ್ದು. ಎಂಬತ್ತರಿಂದ ತೊಂಬತ್ತು ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಒಂದು ಪಂಚಮಸಾಲಿ ಮತನ ನಾವು ಪಂಚಮಸಾಲಿ ಪಂಚಮಸಾಲಿ ಅನ್ನೋ ಒಂದು ಇದನ್ನ ಉಪಯೋಗಿಸ್ಕೊಂಡು ಅಧಿಕಾರಕ್ಕೆ ಬಂದ ನಂತರ ಈಗ ಅವ್ರಿಗೆ ಬೇಕಾಗಿಲ್ಲ, ಸಮಾಜನ ಮರ್ತು ಬಿಟ್ಟಾರೆ. ಎಲ್ಲ A C room, A C ಕಟ್ಟಡದಲ್ಲಿ ಕೂತ್ಕೊಂಡು ಈಗ ಅವ್ರು ಸಮಾಜನ ಮರ್ತಿದ್ದಾರೆ. ಬಟ್ ಅವ್ರು ನಿಜವಾಗ್ಲೂ ಏನಾದ್ರು ಅವರಿಗೆ ಒಂದು ಅಭಿಮಾನ ಇದ್ರೆ, ಸಮಾಜದ ಬಗ್ಗೆ ಕಳಕಳಿ ಇದ್ರೆ ಅವರು ಈಗ ಹೇಳ್ದಂಗೆ ರಾಜೀನಾಮೆ ಕೊಟ್ಟು ಬಂದು ಕೈ ಜೋಡಿಸ್ಲಿ. ನಾವು ಕೇಳ್ತಾ ಇರೋದೇನು ಅವ್ರ ಅಪ್ಪನ ಮನೆ ಆಸ್ತಿ ಅಲ್ಲ, ನಾವು ಸಂವಿಧಾನದತ್ತವಾಗಿರ್ತಕ್ಕಂಥ ಒಂದು ಹಕ್ಕು. ಯಾಕೆ ವಾಕ್ ಸ್ವಾತಂತ್ರ್ಯ ಇಲ್ವಾ ನಮಗೆ ಪ್ರಜಾಪ್ರಭುತ್ವದಲ್ಲಿ? ನಮ್ಮ ಹಕ್ಕನ್ನು ನಾವು ಕೇಳ್ತೀವಿ ಶಾಂತಿಯುತವಾಗಿ. ಬೆಳಗಾಂ ಅಧಿವೇಶನದಲ್ಲಿ ಶಾಂತಿಯುತವಾಗಿ ಹೋರಾಟ. ಸೆಕೆಂಡ್ ಡೇ ಮೀಸಲಾತಿ. ನಮ್ಮ ಒಂದು ವರ್ಗದಲ್ಲಿ ಅತಿ ಕಡು ಬಡವರು ಇದ್ದಾರೆ, ಕೂಲಿ ಕಾರ್ಮಿಕರಿದ್ದಾರೆ. ಮುಂದಿನ ಒಂದು ಪೀಳಿಗೆಗೆ ಸೆಕೆಂಡ್ ಡೇ ಮೀಸಲಾತಿ ಶೈಕ್ಷಣಿಕವಾಗಿ ಉದ್ಯೋಗಕ್ಕಾಗಿ ನಾವು ಕೇಳ್ತಾ ಇರೋದು ಅಷ್ಟೇ, ನಾವೇನು ಬೇರೆ ಏನು ಕೇಳ್ತಾ ಇಲ್ಲ. ಅದು ನಮ್ ಕೇಳೋ ಹಕ್ಕು. ಆ ಹಕ್ಕನ್ನ ಶಾಂತಿಯುತವಾಗಿ ಕೇಳಕ್ ಹೋದಾಗ ಇವರು ಸಿದ್ದರಾಮಯ್ಯ ಸರ್ಕಾರ ಗುಂಡಾಗಿರಿ ವರ್ತನೆ ಮಾಡಿದೆ. ಸೊ ಅದನ್ನ ನಾವು ನಮ್ಮ ತಾಲೂಕ್ ಸಮಾಜದಿಂದ ಪಂಚಮಸಾಲಿ ಸಮಾಜ ಫಸ್ಟ್ ಮೊದಲನೇದಾಗಿ ಕಣ್ಣು ಖಂಡನೆ ಮಾಡ್ತಾ ಇದೀವಿ. ನಮ್ಮನ್ನ ಹೊಡೆದು ರಕ್ತ ರಕ್ತ ಬರಂಗ್ ಮಾಡಿದ್ರು. ಗುಂಡಾಗಿರಿ ಹಿಟ್ಲರ್ ಸರ್ಕಾರ ಮಾಡ್ದಂಗ್ ಮಾಡ್ತಾ ಇದಾರೆ. ನಾವು ಕೇಳೋ ನಮ್ಮ ಹಕ್ಕನ್ನ ನಾವು ಇಟ್ಟು ಕೇಳ್ತಾ ಇದೀವಿ. ಅದು ಹಿಟ್ಲರ್ ಸರ್ಕಾರದಂಗೆ ವರ್ತನೆ ಮಾಡಿ ನಮ್ಮ ನಮ್ಮ ಹಕ್ಕನ್ನ ನಾವು ಕೇಳಬಾರ್ದ ನಮ್ಮ ಸಮಾಜಕ್ಕೋಸ್ಕರ? ಅವ್ರೆಲ್ಲರೂ ಕಾಂಗ್ರೆಸ್ ನಮ್ಮ ಹನ್ನೆರಡು ಜನ ಇವ್ರು ಇದಾರಲ್ಲ ಶಾಸಕರು, ಮಿನಿಸ್ಟರ್ಗಳು, ಅವ್ರೆಲ್ಲರೂ ಅವ್ರು ಯಾರು ಮಾತಾಡ್ತಾ ಇಲ್ಲ ಈಗ. ಅವಾಗೆಲ್ಲ ಕಾಶಪ್ಪನವ್ರು ಬೆಳಗಾಂ ಅಧಿವೇಶನ ನನ್ನ ಜೀವ ಬೇಕಾದ್ರೂ ಕೊಡ್ತೀನಿ ಅಂತ ಹೇಳಿದ್ರು. ಬಟ್ ಇವತ್ತಿಲ್ಲ ಅವರು. ಅಧಿಕಾರ ಸಿಕ್ಕಿದ ಮೇಲೆ ಅವರೆಲ್ಲ ಮರ್ತ್ಬಿಟ್ರು. ಪಂಚಮಸಾಲಿನ ಬಳಸ್ಕೊಂತಾರೆ. ಎಂಬತ್ತೊಂಬತ್ತು ಲಕ್ಷ ಇರ್ತಕ್ಕಂಥ ಜನಸಂಖ್ಯೆ ಇರ್ತಕ್ಕಂಥ ನಮ್ಮ ಜನಸಂಖ್ಯೆನ ಮತವಾಗಿ ಪರಿವರ್ತನೆ ಮಾಡ್ಕೊಂಡು ಈಗ ಅವ್ರು ಯಾರು ಇಲ್ಲ ಅದಕ್ಕೆ. ಅದಕ್ಕಾಗಿ ನಮ್ಮ ಗುರುಗಳು ಜಯ ಮೃತ್ಯುಂಜಯ ಸ್ವಾಮಿಗಳು ತಮ್ಮ ಪೀಠನೇ ತ್ಯಾಗ ಮಾಡಿ ಹೋರಾಟ ಮಾಡ್ತಾ ಇದ್ದಾರೆ. ನಾವು ಪ್ರಾಣ ಹೋಗ್ಲಿ, ನಾವು ಆ ಒಂದು ಹೋರಾಟಕ್ಕೆ ಯಾವಾಗಲೂ ರೆಡಿ ಇರ್ತೀವಿ. ಈ ಒಂದು ಹೋರಾಟದಲ್ಲಿ ನಮ್ಮ ಚನ್ನಗಿರಿ ತಾಲೂಕು ಸಮಾಜದಿಂದ ಅವರನ್ನ ಖಂಡನೆ ಮಾಡಿ ಇವತ್ತು ನಾವೊಂದು ಬೃಹತ್ ಪ್ರತಿಭಟನೆ ಮಾಡಬೇಕು ಅಂತಿದ್ದು, ಇವತ್ತು ಸೆಕೆಂಡ್ ಸ್ಯಾಟರ್ಡೆ ಅಂದ್ರೆ ತಹಶೀಲ್ದಾರ್ ಅವರು ಸಿಗಲ್ಲ ಅನ್ನೋ ಒಂದು ಉದ್ದೇಶದಿಂದ ಒಂದು ಪ್ರೆಸ್ ಮೀಟ್ ಮಾಡಿ ಹೇಳ್ತಾ ಇದ್ವಿ. ತಾಲೂಕು ಪಂಚಮಸಾಲಿ ಒಂದು ಸಮಾಜದಿಂದ ನಾವು ಇವತ್ತು ಖಂಡನೆ ಮಾಡ್ತಾ ಇದೀವಿ. ಆ ಒಂದು ಅವರ ಒಂದು ಆ ಸರ್ಕಾರದ ನಡೆಯನ್ನ ವಿರೋಧಿಸ್ತಾ ಇದೀವಿ.
ಸಮುದಾಯ ಕೇಳಿದ್ದೀವಿ ನಾವು. ಎಲ್ಲ ಲಿಂಗಾಯತರಿಗೂ ಒ ಬಿ ಸಿಗೆ ರಾಜ್ಯ ಸರ್ಕಾರ ಶಿಫಾರಸ್ ಮಾಡೋಕ್ಕೆ ನಮ್ಮ ಜಯಮೃತ್ಯುಂಜಯ ಸ್ವಾಮೀಜಿಗಳು ಏನು ಡೇ ಒನ್ನಿಂದನೂ ಎಲ್ಲ ಲಿಂಗಾಯತರಿಗೂ ಸೆಂಟ್ರಲ್ ಒ ಬಿ ಸಿ ಒಳಗೆ ನಮಗೆ ಪಟ್ಟಿಗೆ ಸೇರಿಸಿ ಅಂತಾನೆ ಸರ್ಕಾರ ಒತ್ತಾಯ ಮಾಡಿದ್ದಾರೆ.
ಒಳ ಮೀಸಲಾತಿ
ನಾವೇನು ಒಂದೇ ಸಮುದಾಯಕ್ಕೆ ನಮ್ಗೆ ಅಷ್ಟೇ ಕೊಡ್ರಿ ಅಂತ ನಾವು ಕೇಳಿಲ್ಲ. ಎಲ್ಲಾ ಲಿಂಗಾಯತರಿಗೂ ಅನ್ಯಾಯ ಆಗಿದೆ, ಅದನ್ನ ಈಗ ನಿಮ್ಗೆ ಅವಕಾಶ ಇದೆ, ಅದನ್ನ ಸದ್ಬಳಕೆ ಮಾಡ್ಕೊಡ್ರಿ ಅನ್ನೋದೊಂದು ಸ್ವಾಮೀಜಿಗಳು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಇದು ಟು ಎ ಮೀಸಲಾತಿ ನಮ್ ನಮಗೆ ಕೊಡೋದ್ರ ಜೊತೆಗೆ ಎಲ್ಲ ಸಮುದಾಯಕ್ಕೂ ನಾವು ನ್ಯಾಯ ನ್ಯಾಯ ಒದಗಿಸುವಂತ ಕೆಲಸ ಮಾಡಿದ್ದೀವಿ.
ಒಂದು ಮುಂದಿನ
ಹೋರಾಟ ನಾವೆಲ್ಲರಿಗೂ ಜೊತೆಗೆ ಮಾತಾಡ್ತೀವಿ. ಎಲ್ಲ ಜಿಲ್ಲಾ ತಾಲೂಕು ಕೇಂದ್ರಗಳಲ್ಲಿ ನಾವು ಮಾತಾಡಿ, ಸ್ವಾಮೀಜಿಗಳ ಜೊತೆ ಮಾತಾಡಿ, ನಮ್ಮ ಸೀನಿಯರ್ ದಾವಣಗೆರೆಯಲ್ಲಿ ನಮ್ಮ ಶಿವಶಂಕರ್ ಅವರು ಇದ್ದಾರೆ, ನಾವು ಅವರೆಲ್ಲ ಕುತ್ಕೊಂಡು ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿ ಇನ್ನು ಮುಂದೆ ಸ್ವಲ್ಪ ಹೋರಾಟದ ದಾರಿ ಬದಲಾಗುತ್ತೆ. ಸ್ವಲ್ಪ ಈ ಜಾಣ ಕುರುಡುತನ ಮಾಡ್ತಾ ಇದೀವಿ ಸರ್ಕಾರ.
ಸ-
ನಿರಂತರವಾಗಿ ಮುಂದೆ ಮುಂದುವರಿಸೋದು, ನಿರಂತರವಾಗಿ ನಿರಂತರವಾಗಿ ಇನ್ನೂ ಜೋರಾಗಿ ನಡೆಯುತ್ತೆ ಮುಂದೆ.
ನಿರಂತರವಾಗಿರುತ್ತೆ ಹೋರಾಟ.
ನ್ಯಾಯ ಸಿಗೋವರೆಗೂ ನಿರಂತರವಾದ ಹೋರಾಟ ಸಮಾಜದ ವತಿಯಿಂದ.
ನ್ಯಾಯ ಸಿಗುವವರೆಗೂ ಹೋರಾಟ.